ಅವರು ನಮ್ಮ ನಿಖಿಲ್ ಕುಮಾರಸ್ವಾಮಿ ಬಂದಾಗ ಮಾತಾಡೋದೆಲ್ಲ ನಾವು ಮಾಧ್ಯಮದಲ್ಲಿ ನೋಡಿದ್ದೀವಿ. ಕ್ಯಾನ್ಸರ್ ಹಾಸ್ಪಿಟ್ಲ್ ಆಗ್ಬೋದು, ಸೂಪರ್ ಸ್ಪೆಷಾಲಿಟಿ ಆಗ್ಬೋದು, ಮತ್ತು ನಮ್ಮ ಸರ್ಕಾರಿ ಕಚೇರಿ ಬಗ್ಗೆ ಮಾತಾಡಿದ್ದಾರೆ. ಈಗ ನಮ್ಮ ಅವರಲ್ಲೊಂದು ಮಾ ಅವ್ರಿಗೊಂದು ಮನವರಿಕೆ ಮಾಡೋಕ್ಕೆ ಇಷ್ಟಪಡ್ತೀನಿ. ಈಗ ಸೂಪರ್ ಸ್ಪೆಷಲ್ ಹಾಸ್ಪಿಟ್ಲು ಯಾರು ಸ್ಟೇ ತಂದಿರೋದು? ತಿಮ್ಸಂದ್ರ ನಾರಾಯಣ ಸ್ವಾಮಿ, ನಿಮ್ಮದೇ ಪಾರ್ಟಿ, ನಿಮ್ಮದೇ ಪಾರ್ಟಿ ಗ್ರಾಮ ಪಂಚಾಯತ್ ಸದಸ್ಯ ಆತನೇ ತಂದಿರೋದು. ಎರಡನೇದು ಏನು, ನಾವು ಸರ್ಕಾರಿ ಸರ್ಕಾರಿ ಕಚೇರಿಗಳು ರೈತ ಬಂದರೆ ಎಲ್ಲ ಒಂದೇ ಕಡೆ ಸಿಗ್ಬೇಕು. ಅಮ್ಮನ ಕೆರೆಯಲ್ಲಿ ಏನು ಸಾಹೇಬರು ಮಾ ರಮೇಶ್ ಕುಮಾರ್ ಸಾಹೇಬರು ಮಾಡಿದ್ರು, ಅದನ್ನು ಮೂವತ್ತು ಕೋಟಿ ಸ್ಯಾಂಕ್ಷನ್ ಮಾಡಿದ್ರು. ಎಲ್ಲ ಕಚೇರಿಗಳು ಒಂದೇ ಕಡೆ ಸಿಗ್ಬೇಕು, ರೈತ ಬಂದರೆ ಒಂದೇ ಕಡೆ ಹೊಡ್ಕೊಂಡು ಒಂದು ಕೆಲಸ ಮುಗಿಸ್ಕೊಂಡು ತಿರ್ಗಿ ಪುನಃ ಅವನು ವ್ಯವಸಾಯಕ್ಕೆ ಹೋಗ್ಬೇಕಂತ ಅದನ್ನು ಮಾಡಿದ್ರು. ಅದನ್ನು ನೀವು ಮನಸ್ಮಾಕ್ಪಲ್ಲಿ ಪಶ್ಚಿಮಾಕ್ಪಲ್ಲಿ ಸುಬ್ಬಾರೆಡ್ಡಿ ಅನ್ನೋರ ಕೈಲಿ ನೀವು ಸ್ಟೇ ತಂದ್ರಿ. ಅವ್ರು ಯಾವ ಪಾರ್ಟಿ? ನಿಮ್ಮ ಪಾರ್ಟಿ ಅಂತಾನೆ. ಮತ್ತು ಕ್ಯಾನ್ಸರ್ ಹಾಸ್ಪಿಟ್ಲು ನಾವು ಜಮೀನು ಹಸ್ತಾಂತರ ಮಾಡಿಬಿಟ್ಟು ಟಾಟಾ ಕಂಪ್ನಿಗೆ ಜಮೀನು ಹಸ್ತಾಂತರ ಮಾಡಿಬಿಟ್ಟಿದ್ವಿ. ಆ ಟೈಮಲ್ಲಿ ನೀವು ಅದು ಸರ್ಕಾರ ಇದು ಫಾರೆಸ್ಟ್ ಅಂತೇಳಿ ಅದನ್ನು ಅಡ್ಡ ಹಾಕಿದ್ರಿ. ಮತ್ತು ನಮ್ಮ ನಗರದಲ್ಲಿ ನಮ್ಮ ಏನು ಶ್ರೀನಿವಾಸಪುರ ನಗರ ಇದೆಯೋ ಅಲ್ಲಿ ಅಮ್ಮನಕೆರೆ ಹತ್ರ ಸ್ವಿಮ್ಮಿಂಗ್ ಪೂಲ್ ಮಾಡಕ್ಕೆ ಕೊಟ್ಟಿದ್ರು. ಸ್ವಿಮ್ಮಿಂಗ್ ಪೂಲ್ ಅವ್ರ ಮಕ್ಳಿದಾರ ಅವರೆಲ್ಲ ಅವರ ಅವ್ರು ಯಾರಾದರೂ ಇನ್ನು ಅವ್ರ ತಂಗಿ ಮಕ್ಳು ಯಾರಾದರೂ ಇದ್ದಾರೆ ಶ್ರೀನಿವಾಸಪುರದಲ್ಲಿ ವಾಸ ಇದ್ದಾರಾ? ಯಾರೂ ಇಲ್ಲ. ರಮೇಶ್ ಕುಮಾರ್ ನೆಂಟರು ಯಾರೂ ಇಲ್ಲ. ಇಲ್ಲಿ ಇರೋದೆಲ್ಲ ನಾವು. ನಮಗೆ ಎಲ್ಲ ನಮ್ಮ ಮಕ್ಕಳು ಖುಷಿ ಹೋಗಿ ಬಿದ್ದೋಗ್ತಾ ಇದ್ರೆ ಇಲ್ಲಿ ಕಲೀಲ್ಲ ಅಂತೇಳಿ ಸ್ವಿಮ್ಮಿಂಗ್ ಪೂಲ್ ಮಾಡಿದ್ರೆ ಅದನ್ನು ಸ್ಟೇ ತಂತಿದ್ದೀರಿ. ಹದಿನೈದು ಕೋ ಐದು ಕೋಟಿ ಬಂದಿದ್ರೆ ನಮ್ಮ ಪಟ್ಟಣ ಪಂಚಾಯತ್ ಅದು ಸ್ಟೇ ತರ್ತೀರಿ. ನೀವು ಯಾವ ನೆಪ ಇಟ್ಕೊಂಡು ಥರ ಮಾತಾಡೋದು ಗೊತ್ತಿಲ್ಲ. ಯಾರು ಸ್ಟೇ ತಂದ್ರೆ ಬೇಕಾದ ದಾಖಲೆ ಎಲ್ಲ ನಮ್ಮ ಹತ್ರ ಇದೆ. ನಿಮ್ಮ ಶಾಸಕ ಸ್ಥಾನಕ್ಕೆ ಲಾಯಕ್ಕಲ್ಲ. ಮತ್ತು ರಸ್ತೆಗಳ ಬಗ್ಗೆ ಮಾತಾಡಿದ್ರೆ ನಮ್ಮ ಸಂಜಯಣ್ಣ ಮಾತಾಡ್ತಾರೆ. ಈಗ ಗೋನ್ಪಲ್ಲಿಯಿಂದ ಕೋಡ್ಪಲ್ಲಿ ಕ್ರಾಸ್ವರೆಗೂ ಯಾರು ಹಾಕ್ಸಿರೋದು? ನಾವು ಹಾಕ್ಸೋದು. ಹೋಗಿ ಪೂಜೆ ನೀವು ಮಾಡಿದ್ರೆ ಕಮಿಷನ್. ಯಾಕೆ ನಮ್ಮ ಮೇಲೆ ಹಿಂಗೆ ಶಾಸಕರ ಮೇಲೆ, ನಮ್ಮ ರಮೇಶ್ ಕುಮಾರ್ ಸರ್ ಮೇಲೆ ಹಿಂಗೆ ದೂರ ಇಟ್ಟರೆ? ನಮ್ಗೆ ಗೊತ್ತಾಗಲ್ಲ. ರಸ್ತೆಗಳ ಬಗ್ಗೆ ನಮ್ಮ ಸಂಜಯಣ್ಣ ಕ್ಲೀನಾಗಿ ಹೇಳ್ತಾರೆ, ಅವರು ಏರಿಯಾದು ಕ್ಲೀನಾಗಿ ಹೇಳ್ತಾರೆ.
ಮೊನ್ನೆ ಒಂದು ದಿವಸ ನಿಖಿಲ್ ಕುಮಾರಸ್ವಾಮಿ ಅವರು ಶ್ರೀನಿವಾಸಪುರಕ್ಕೆ ಬಂದಾಗ ನಮ್ಮ ರಮೇಶ್ ಕುಮಾರ್ ಅವ್ರ ಬಗ್ಗೆ.